ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
150 ವರ್ಷಗಳ ಹಿಂದೆ ಬೀರಲಿಂಗೇಶ್ವರ ಮರಿಗುದ್ರೆ ಅಂತೇಳಿ ನಮ್ಮ ಮನೆ ದೇವರು. ಸೊ ಅದನ್ನ ನಾವು ಮೂಲತಃ ನಮ್ಮ ಮನೆಯಲ್ಲೇ ದೇವ್ರು ಕುಂದಿರ್ತಾ ಇದ್ದ. ನಮ್ಮ ಮನೆಯಲ್ಲಿ, ಇನ್ನೊಂದು ಮನೆಯಲ್ಲಿ ಒಂದು ದೀಪಾವಳಿಗೆ ಒಂದು ಪಡ್ಡೆ ನಮ್ಮ ಮನೆಗೆ, ಇನ್ನೊಂದು ಪಡ್ಡೆ ಅವರಿಗೆ. ಸೊ ಅದು ಏನಾಯ್ತಂದ್ರೆ ಅವಾಗ ಈಗಿನ ಕಾಲದಲ್ಲಿ ಒಂದು 20-15 ವರ್ಷದ ಹಿಂದೆ ಅಲ್ಲಿ ಮನೆಯಲ್ಲಿ ಸಂಸಾರ ಮಾಡ್ತಾರೆ, ದೇವ್ರನ್ನ ಕುಂದಿರ್ಸೋದು ಸರಿಯಲ್ಲ ಅಂತೇಳಿ ಏನ್ ಮಾಡಿದ್ರು ಅವರು, ಬೇರೆ ಕಡೆ ಶಿಫ್ಟ್ ಮಾಡಿದ್ರು. ಶಿಫ್ಟ್ ಮಾಡಿ ಏನಾದ್ರು ಈಗ ಆ ದೇವ್ರನ್ನ ಬಣ್ಣಕ್ಕೆ ಹಾಕ್ತಾರೆ, ಅಂದ್ರೆ ದೇವ್ರು ಮಾಡ್ತಾರೆ. ದೇವ್ರು ಮಾಡೋ ಹೊತ್ನಾಗ ಏನ್ ಮಾಡಿದ್ರು, 3 ಮೀಟರ್ ಕುಂತು ಮಾತಾಡಿ ಗುಡಿಯಲ್ಲಿ ಕಟ್ಸ್ಬೇಕಂತೇಳಿ ಮಾತಾಗಿತ್ತು, ಆಯ್ತು ಅಂತ ಹೇಳಿದ್ರು. ಈಗ ನಮ್ಮ ಮನೇಲಿ ಏನಾಯ್ತು, ಆ ದೇವ್ರು ಹೋದಕ್ಕಲ್ಲಿ ನಿಮ್ಗೆಲ್ಲ ತಲತಲಾಂತರದಿಂದ ತಿಕ್ಕಡಿ ಬರ್ತಾ ಇದೆ, ನೀವು ಆ ಮೂಲ ಪ್ಲೇಸಿಗೆ ಆ ದೇವ್ರು ಬಂದ್ರೆ ನಿಮ್ಮ ಮನೆತನ ಸರಿ ಆಗುತ್ತೆ ಅಂತಕ್ಕಂಥದ್ದು ಯಾರು ಕೇಳಿದ್ರು ಹೇಳ್ತಾ ಇದ್ರು. ಸೊ ಹಾಗಾಗಿ ನಮ್ಮ ತಂಗಿ ಸಂಸಾರ ನಾಳಾಯ್ತು. ನಮ್ಮ ಅಣ್ಣರು ಒಂದು 4 ಎಕರೆ ಏನು ದುಡ್ಡು ಚಟುವಟಿಕೆ ಅಂದ್ರೆ 4 ಎಕರೆ ಹೊಲನ ಮಾರ್ಕೊಂಡ್ರು. ಹನುಮ ಅದಕ್ಕಿಂತ ಮುಖ್ಯವಾಗಿ ಹನುಮ ಮಗನ ಕಳ್ಕೊಂಡಿದ್ವಿ ನಾವು. ಸೊ ಅವಾಗ ಕಳ್ಕೊಂಡಾಗ ಏನಾಯ್ತು, ನಾವು ದೇವ್ರ ಇಲ್ಲೇ ಕೇಳಿದ್ರೆ ಹಿಂಗೆ ತಿಕ್ಕಡೈತಪ್ಪ ಅಂದಾಗ ನಾಲ್ಕರ ಅವ್ರ ಜನ ಅವ್ರ ಕಡೆನ ಕುಂದ್ರಿಸಿ ಪಂಚಾಯತ್ ಮಾಡಿದ್ವಿ. ಪಂಚಾಯತ್
ಎಷ್ಟು ದಿನಗಳ ಪಂಚಾಯತಿ ಮಾಡಿದ್ರು?
ಈ ಒಂದು 15 ದಿನಗಳ ಪಂಚಾಯತ್ ಮಾಡಿದ್ವಿ. ಆಯ್ತಪ್ಪ, ಹಿಂಗ್ ಹಿಂಗಾಗೈತೆ, ನಿಮ್ಮನ್ನ ಕೇಳ್ಕೊಂತಿದ್ವಿ, ನಾವು ಬೇಡಿಕೊಳ್ತಿದ್ವಿ, ದೌರ್ಜನ್ಯ ಮಾಡ್ತಾ ಇಲ್ಲ, ನಮ್ಮ ಮೂಲ ಪ್ಲೇಸ್ ಇದೆ, ಅಲ್ಲಿ ನಾವು ದೇವಸ್ಥಾನ ಕಟ್ಟೋಣ, ನಿಮ್ಮ ಸಹಕಾರ ಬೇಕಂತೇಳಿ ನಾವು ಬೇಡ್ಕೊಂಡಿದ್ವಿ. ನಾವು ದೌರ್ಜನ್ಯ ಮಾಡಿಲ್ಲ. ಬೇಡ್ಕೊಂಡಾಗ ಅವ್ರು ಏನ್ ಮಾಡಿದ್ರು, ಅಲ್ಲಿ ನಿಮ್ಗೆ ಕಟ್ಟೋದ್ರಿಂದ ಏನ್ ತೊಂದರೆ ಆಗಿದೆ ಅದಕ್ಕೆ ಸಾಕ್ಷಿ ಕೊಡ್ರಿ, ನಿಮ್ಮಿಂದ ತೊಂದರೆ ಏನಾಗಿಲ್ಲ, ನಮಗೆ ದೇವ್ರ ತಿಕ್ಕಿಡಿದೆ, ಇಲ್ಲಿ ಕಟ್ಟು ಅಂತ ಕೇಳ್ತಾ ಇದ್ವಿ, ಅದಕ್ಕೆ ಪರಿಹಾರ ಕೊಡ್ರಿ ನೀವು ಅಂತೇಳಿ ನಾವು ಕೇಳಿದ್ವಿ. ಇಲ್ಲ ಅಲ್ಲಿ ಬೇಡ, ಅಲ್ಲಿ ಬೇಡ, ಅಲ್ಲಿ ಬೇಡ, ಮೂರನೇ ಪ್ಲೇಸ್ ಅಲ್ಲಿ ಕಟ್ಟೋಣ ಅಂತ ಅವರು. ಇಲ್ಲ ಆಗಲ್ಲ, ಮೂಲ ಪ್ಲೇಸ್ ಅಲ್ಲಿ ನಾವು ದೇವಸ್ಥಾನ ಕಟ್ತೀವಿ, ನಿಮ್ ಸಹಕಾರ ಬೇಕಂತಂದ್ರೆ ಏನಾಯ್ತು, ಅವತ್ತು ಒಬ್ರಿಗೊಬ್ರು ಜಗಳ ಆಯ್ತು. ಅದು ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿದ್ವಿ, ಪೊಲೀಸರು ಬಂದು ಇದನ್ನ ಯಥಾಸ್ಥಿತಿ ಕಾಪಾಡ್ಕೊಳ್ಳೋ ಅಂತ ಹೇಳಿದ್ರು. ಹೇಳಿದ್ಮೇಲೆ ನಾವು ಅಲ್ಲಿ ಪ್ಲೇಸ್ ಕಟ್ಸಕತ್ತೀವಿ. ಅವ್ರೇನ್ ಹೇಳ್ತಾರೆ, ಈಗ ಅಲ್ಲೇ ಕಟ್ರಿ, ನಮಗೆ ಬರ್ಕೊಡ್ರಿ ಒಂದು. ಈಗ ನಮ್ಮ ಮನೆ ದೇವ್ರು ಅದು, ಮನೆ ದೇವ್ರು ನಾವ್ ಯಾಕೆ ಬರ್ಕೊಡೋಣ? ಕುಲದೈವ, ಕುಲದೈವನ ಯಾರಾದ್ರೂ ಮನೆ ದೇವ್ರನ್ನ ಯಾರಾದ್ರೂ ಬರ್ಕೊಡ್ತಾರ ಬೇರೆಯವರಿಗೆ? ಈಗ ನಿಮ್ಮ ಮನೆ ದೇವ್ರು ನೀವು ಹಂಗೆ ಬರ್ಕೊಡ್ತಾರಾ?
ಅದಕ್ಕೆ ಅಗ್ರಿಮೆಂಟ್ ಬರ್ಕೊಡ್ರಿ ಅಂತ ಕೇಳಿದ್ರೆ ನಾವು ಬರ್ಕೊಡಲ್ಲ. ಮೂಲತಃ ಪರಂಪರೆಯಿಂದ ಹಿರಿಯರು ಹೆಂಗ್ ಕಲ್ತ್ಕೊಂಡು ಹೋಗಿದಾರೋ ಹಂಗೆ.
ಇದೇ ಊರಿನವರು, ಇದರಲ್ಲಿ ಒಂದು ಗುಂಪಿನವರು, ಶಾನುಭೋಗರ ಗುಂಪಿನವರು. ಈ ದೇವ್ರ ವಿಚಾರ ಬಂದು ಮೂರು ಗುಂಪಿನವರು ಸರ್. ಒಂದು ಶಾನುಭೋಗರ ಗುಂಪು, ಒಂದು ಮೇಟೆಗೌಡರ ಗುಂಪು, ಮತ್ತೊಂದು ಪೂಜಾರಿ ಅವ್ರ ಗುಂಪು. ಈ ಮೂರು ಗುಂಪಿನವರು ಸೇರಿ ಪೂರ್ವಾರ್ಜಿತದಿಂದ ಈ ದೇವ್ರ ಕಾರ್ಯಕ್ರಮ ಪ್ರತಿ ಒಂದರಲ್ಲಿ ಸಮಭಾಗದಿಂದ ನೆಡ್ಸ್ಕೊಂಡು ಬಂದಿದ್ವಿ ಸರ್. ಈ ಹಿಂದೆ ಅವ್ರೇನು ಜಡ್ಜ್ಮೆಂಟ್ ವಿಚಾರ ಅವ್ರು ಏನು ಹೇಳಿದ್ರಲ್ಲ ಸರ್, ಜಡ್ಜ್ಮೆಂಟ್ ವಿಚಾರದಾಗ ನಾವು ಅವರಿಗೆ ಬೆಂಬಲವಾಗಿ ನಿಂತು ಆರ್ಥಿಕವಾಗಿ ಸಪೋರ್ಟ್ ಮಾಡಿ, ದೈಹಿಕವಾಗಿ ಸಪೋರ್ಟ್ ಮಾಡಿ ಅವರಿಗೆ ಬೆಂಬಲ ಘೋಷಣೆ ಮಾಡ್ಕೊಂತ ಬಂದ್ವಿ ಸರ್. ಅದರಲ್ಲಿ ಅವ್ರು ಏನ್ ಅನ್ಕೊಂಡಾರ, ನಮ್ಮ ಹೆಸರಿಗೆ ನಾವೇ ಗೆದ್ದಿರೋದು ಅಂತ ಅವರು ಅಭಿಪ್ರಾಯ ಸರ್. ಅದು ಇಲ್ಲ, ಅದು ರಾಂಗ್ ಸರ್. ಅಲ್ಲಿ ಈಗ ನೂರಾರು 200-300 ವರ್ಷಗಳಿಂದ ಅವರು ನಾವು ಏನೇ ಕಾರ್ಯಕ್ರಮ ಮಾಡಿದ್ರು, ಯಾವುದೇ ಗುಡಿ ಕಟ್ಟಿದ್ರು ಕೂಡಿಕೊಂಡು ಸಮಭಾಗದಿಂದ ಸಮಾನತೆಯಿಂದ ಮಾಡ್ಕೊಂಡು ಬಂದಿದ್ವಿ. 1999, 2000ರಾಗ ಈ ಒಂದು ಬೀರಲಿಂಗೇಶ್ವರ ದೇವಸ್ಥಾನ ನಿರ್ಮಾಣ ಮಾಡಿದ್ರು ಸರ್. ಮೂರು ಮೇಟೆಯವರು ಸೇರಿ ಸಮಭಾಗದಿಂದ ತಾವು ಒಂದು ಗುಂಪಿನವರು ಎಷ್ಟು
ನೀವೆಲ್ಲ ಮೂರು ಮೇಟಿಯರು ಒಂದೇ ಕುಲಸ್ಥರು,
ಒಂದೇ ಕುಲಸ್ಥರು, ಕುರುಬ ಜನಾಂಗದವರು. ಆ ಮೇಲತ್ತಾಗಿ ಒಂದೇ ಅಣ್ಣ ತಮ್ಮಳು ಸಮಭಾಗದಿಂದ ಮಾಡ್ಕೊಂಡು ಬಂದಿವಿ ಸರ್. 1999ರಾಗ 2000ರಾಗ ಈ ಬೀರಲಿಂಗೇಶ್ವರ ದೇವಸ್ಥಾನ ನಿರ್ಮಾಣ ಮಾಡಿದ್ವಿ. ಆವಾಗನು ದೇವ್ರು ಮಾಡಿದ್ವಿ. ಇದಕ್ಕಿಂತ ಹಿಂದ್ಗಡೆ ಅವ್ರು ಏನನ್ನ ಹೇಳ್ತಾರಲ್ಲ ಸರ್, ದೇವರು ನಮ್ದು ಜಡ್ಜ್ಮೆಂಟು, ಆಮೇಲೆ ನಮ್ಮ ಮನೆಯಲ್ಲಿತ್ತು ಅಂತ. ಈಗ ಒಂದು 40 ವರ್ಷದ ಹಿಂದೆ ಅವ್ರ ಮನೆಯಲ್ಲಿ ಇತ್ತು ಸರ್ ದೇವರು. ನಾವು ಮೂರು ಜನ ಸೇರ್ಕೊಂಡು ಒಂದು ನಮ್ಮ ಗುರುವಿನ ಮಠ ಅಂತ ಐತೆ ಸರ್ ಇಲ್ಲಿ, ಶ್ರೀ ಗುರು ಸಿದ್ಧಲಿಂಗೇಶ್ವರ ಗುರುವಿನ ಮಠ. ಅಲ್ಲಿಗೆ ಪ್ರತಿ ವರ್ಷ ಮರಿಗುದ್ರೇಶ್ವರ, ಪಂಚಲಿಂಗೇಶ್ವರ, ಬೆಳಗುದ್ರೇಶ್ವರ ಪ್ರತಿ ವರ್ಷ ಹಂಪೆ ಓಣಿಗೆ ಹೋಗ್ತಾರೆ ಸರ್ ಕಾರ್ಯಕ್ರಮ. ಅದರಲ್ಲಿ ಅವರು ಗುರುವಿನವ್ರಿಗೆ ಈ ನಮ್ಮ ಪೂಜೆಯವರು ಗುಂಪಿನವರು ನಡ್ಕಂತ ಇದ್ದಿಲ್ಲ ಸರ್. ಅಂದ್ರೆ ಗುರು ತರ ಅವರು ಇದ್ದಿಲ್ಲ, ನಮಗೆ ಗುರು ಏನಿಲ್ಲ ಆ ರೀತಿ ಅವ್ರ ಹೇಳಿಕೆಗಳನ್ನು ಮಾಡ್ಕೊಂಡು ಹಂಗೆ ನಡ್ಕಂತಿದ್ರು. ನಾವೇನ್ ಮಾಡಿದ್ವಿ, ಯಾವತ್ತಿನ ದಿನ ಮೂರು ಗುಂಪಿನವರು ಸೇರಿ ಒಂದು ದೇವರ ಮನೆ ನಿರ್ಮಾಣ ಮಾಡೋಣ ಅಂತ ಎಲ್ಲಾರು ನಿರ್ಣಯ ಮಾಡಿದ್ರು. ನಾವು ನಮ್ಮ ಹಿಂದಿರು, ನಮ್ಮ ತಂದೆ, ನಮ್ಮ ತಾತನವರು ನಿರ್ಣಯ ಮಾಡಿದ್ರು ಸರ್. ನಿರ್ಣಯ ಮಾಡಿದಾಗ ಅವತ್ತು ಅವ್ರನ್ನೇ ನಿಮ್ಮ ಮನೇಲೆ ಕೊಡ್ರಿ, ದೇವಸ್ಥಾನ ಇಲ್ಲೇ ಕಟ್ಟೋಣ ಅಂತ ಹೇಳಿದ್ರೆ ಅವರು ಅದಕ್ಕ ಧಿಕ್ಕಾರ ಮಾಡಿದ್ರು. ನಾವೇನ್ ಮಾಡಿದ್ವಿ, ಮೂರು ಜನ ಸೇರ್ಕೊಂಡು ಒಂದು ಸ್ಥಳ ಗುರುತಿಸಿ ಅವು ಮೂರು ಗುಂಪಿನವರು ಸೇರಿ ಒಂದು ದೇವ್ರ ಮನೆ ನಿರ್ಮಾಣ ಮಾಡಿದ್ವಿ. ಆ ನಿರ್ಮಾಣ ಮಾಡಿ ಈಗ 2013ರಾಗ ಒಂದ್ಸಲ ದೇವ್ರು ಮಾಡಿದ್ವಿ. ಮತ್ತೆ ಈಗ ದೇವ್ರು ಮಾಡೋಣ ಅಂತೇಳಿ ಆ ಗುಡಿನ ಜೀರ್ಣೋದ್ಧಾರ ಮಾಡಿ ಮತ್ತೆ ಬಣ್ಣದ ದೇವ್ರು ಮಾಡೋಣ ಅಂತೇಳಿ ಮೊನ್ನೆ ಜೂನ್ ತಿಂಗಳಲ್ಲಿ ಪಂಚಾಯತಿ ಮಾಡಿದ್ವಿ. ಮೂರು ಗುಂಪಿನವರು ಸೇರಿ ಸಮಭಾಗದ ಸಮಾನತೆಯಿಂದ ಎಲ್ಲ ಆ ದೇವ್ರ ಮನೆಯಿಂದ ದೇವ್ರನ್ನ ಬೀರ್ಲಿಂಗೇಶ್ವರ ಅಲ್ಲಿಗೆ ತಂದ್ವಿ ಸರ್. ಬೀರ್ಲಿಂಗೇಶ್ವರ ದೇವಸ್ಥಾನಕ್ಕೆ ತಂದಿಟ್ಟ ಮೇಲೆ ಒಂದು ಗುಂಪಿನವರು, ಪೂಜಾರಿಯವ್ರ ಗುಂಪಿನವರು, ಇಲ್ಲ ನಾವು ಇದು ಒಪ್ಪಲ್ಲ, ದೇವ್ರು ನಿಮ್ಗೆ ಇಲ್ಲ.
ಈಗ ನಿಮಗೆ ಗೋಸ್ವಾಳದ ಚರಿತ್ರೆ ಗೊತ್ತಿದ್ದಂಗ ಈ ದೇವಸ್ಥಾನದ ವಿಚಾರ ಏನ್ ಹೇಳ್ತೀರಿ ನೀವು?
ಏನಿಲ್ರಿ, ಎಲ್ಲ 3 ಮೀಟರ್ ಸಮಾನತೆಯಿಂದ ಇಲ್ಲಿವರೆಗೆ ಬಂದೀವಿ. 200-300 ವರ್ಷದ ಇತಿಹಾಸ ಇದು, ಇವತ್ತಿನಲ್ಲ ನಿನ್ನೆದಲ್ಲ. ಅವರು ಇಷ್ಟು ಮೈಕೆ ಬಂದ್ವಿ. ಮೊನ್ನೆ ಇವಾಗ ಒಂದು 40 ವರ್ಷದ ಕೆಳಗೆ ದೇವ್ರ ಗುಡಿ ಆ ಸಂಸಾರದ ಮನೆಗಿತ್ತು. ಸಂಸಾರದ ಮನೆಗೆ ಇರಬಾರ್ದು ಅಂತೇಳಿ ದೇವ್ರ ಗುಡಿ ಕಟ್ಟಿಸಿ ಅಲ್ಲಿ ದೇವ್ರ ಗುಡಿ ನಿರ್ಮಾಣ ಮಾಡಿ ದೇವ್ರ ಅಲ್ಲಿ ಇಟ್ಟಿವಿ. ಇವಾಗ ಸ್ವಲ್ಪ ಅದು ಶೀತಲ ವ್ಯವಸ್ಥೆಗೆ ಹೋದ ಮರ ಬೆಳೆದು ಅದನ್ನೆಲ್ಲ ಕೇಳಿ ಬೇರೆ ಕಟ್ಸೋರಂತ ಎಲ್ಲರೂ 3 ಮೀಟರ್ ಮಾತಾಡಿದ್ವಿ. ಮಾತಾಡಿ ದೇವ್ರ ಗುಡಿ ತಂದು ಇಲ್ಲಿ ಕುಂದಿಸಿ ಲಿಂಗದ ಗುಡಿಯಾಗ. ಅಲ್ಲಿ ಮಾತಾಡೋಕೆ ಹೋಗಿ ಇನ್ನೂ ಒಂದು ವಾರದಾಗ ಬದಲಾಗ್ಬಿಟ್ರು ಅವರು. ಬದಲಾಗಿಲ್ಲ, ನಾವು ಇಲ್ಲಿ ಕಟ್ಟೋದಿಲ್ಲ, ಗುಡಿ ಅಲ್ಲಿ ಕಟ್ತು, ನಮ್ಮ ಜಾಗದ ಮೊದಲಿದ್ದ ಇತ್ತು ಅಂತ ಅವ್ರು ಅಂತಾರೆ. ಬೇಡ, ಮೂರನೇ ಸಂಸಾರದ ಮನೆ ಅವಾಗಿತ್ತು, ಇವಾಗ ಹಾಳು ಬಿದ್ದೋಗೈತೆ, ಇಲ್ಲಿ ದೇವಸ್ಥಾನ ಬೇಸೈತೆ, ಇಲ್ಲಿ ಕಟ್ಟೋರಂತ ನಮ್ಮ ಉದ್ದೇಶ. ಅವ್ರು ನಾವು ಬರೋದಿಲ್ಲ ಹಂಗ ಹಿಂಗ ಅಂತ ಅಂದ್ರು. ಇಷ್ಟೇ ನಡೆದಿರೋದು. ಅವರು ನಾವು ಇಲ್ಲ, ನಮ್ಮ ಜಡ್ಜ್ಮೆಂಟ್ಗಳಿದಾವ, ನಮ್ಮ ಇದಾವ ಅಂತೇಳಿ ಅವರು ತಕರಾರು ಮಾಡ್ತಾ ಇದ್ದಾರೆ ನಮ್ಮ ಎರಡು ಮೀಟಿಂಗ್.
ಪೂಜೆ ಕಾರ್ಯಕ್ರಮ, ಗುಡಿ ಕಾರ್ಯಕ್ರಮ ಸರ್. ಮೊದಲಿಂದ ಪಾರಂಪರ ಜೀವನದಾನಲ್ಲಿ ಇವಾಗ ನಾವು ಕಟ್ಟದ ಗುಡಿ ಮೊದಲಿಂದ ಮೂವರು ಒಪ್ಪಿಗೆ ಮೇಲೆ ತಂದು ಇಲ್ಲಿಟ್ಟು ಸರ್. ಇವಾಗ ಅವರು ಇಲ್ಲಪ್ಪ ನಾವು ಅಲ್ಲೇ ಕಟ್ಬೇಕಂತ ಅವರು.
ಯಾರು?
ಅವರು ಮೊದಲು ಸ್ಥಾತ್ ಕಾಲವಾಗಿ ಇಲ್ಲೇ 360 ದಿವಸ ಇಲ್ಲೇ ಇತ್ತು ಸರ್. ಯಜಮಾನರಿಂದ ಬಂದಿರೋದು ಇಲ್ಲೇ. ನಾವು ಒಪ್ಪಿಗೆ ಮೇಲೆ ತಂದು ಇಲ್ಲಿಟ್ಟಿವಿ. ನಾವು ಇಲ್ಲಿ ಕಟ್ಟ ಮತ್ತೆ ಎಲ್ಲ ಜಡ್ಜ್ಮೆಂಟ್
ಜಡ್ಜ್ಮೆಂಟ್ ಕಾಪಿ ಇದೆ ಸರ್.
ಇವೆಲ್ಲ ಜಡ್ಜ್ಮೆಂಟ್ ಕಾಪಿನಾ?
1924ರಾಗ ಸೂಟ್ ಫೈಲ್ ಮಾಡಿದ್ರು ಸರ್. 1955 ನಮ್ದು ದಾಖಲೆ, ಮೂಲ ದಾಖಲೆ ಅಂದ್ರೆ 1924ರಲ್ಲಿ ಸೂಟ್ ಹಾಕೊಂಡ್ರೆ ಸರ್ ballari ಕೋರ್ಟ್ನಲ್ಲಿ. ಈಗ ಒಂದು ಸುಮಾರು 35 ವರ್ಷ ಕೋರ್ಟಿಗೆ ಅಡ್ಡಾಡ ಸರ್. ನಮ್ಮ ಯಜಮಾನರು 35 ವರ್ಷ ಮೇಲೆ ನಮಗೆ ಜಡ್ಜ್ಮೆಂಟ್ ಕಾಪಿ ಬಂದಿದೆ ಸರ್. ಆ ಜಡ್ಜ್ಮೆಂಟ್ ಕಾಪಿ ಪ್ರಕಾರ ನಾವು ನಡ್ಕೊಂತೀವಿ ಸರ್. ಈಗ ಏನಿಲ್ಲ ಎಂತಿಲ್ಲ, ತಹಸೀಲ್ದಾರ್ ಮೇಡಮ್ ಅವ್ರು ಆರ್ಡರ್ ಮಾಡ್ಯಾರ, ಇವರು ಆರ್ಡರ್ ಮಾಡ್ಯಾರ ಅಂತೇಳಿ ಸಿಬ್ಬಂದಿ ಕರೆಸ್ಯಾರ ಸರ್. ಡಾಕ್ಯುಮೆಂಟ್ ಏನ್ ಪರಿಶೀಲನೆ ಮಾಡ್ತಾ ಇಲ್ಲ, ಯಾರ್ದು ಡಾಕ್ಯುಮೆಂಟ್ ಏನೈತೆ ಯಾರ್ದು ಏನಿಲ್ಲ ಅಂತ ಪರಿಶೀಲನೆ ಮಾಡದೆ ಇಷ್ಟು ನೀಡಕತ್ತೀವಿ.
ಈಗ ತಹಸೀಲ್ದಾರ್ ಮೇಡಮ್ ಅವ್ರು ಏನು ಆರ್ಡರ್ ಕೊಟ್ಟಿದಾರಂತಾರಲ್ಲ, ಅದು ಡಾಕ್ಯುಮೆಂಟ್ ಏನನ್ನ ನಿಮಗೆ ಕೊಟ್ಟಿದಾರ?
ಏನು ಕೊಟ್ಟಿಲ್ಲ ಸರ್. ಈಗ ಯಾವ್ದೋ ಒಂದು ವಾಟ್ಸ್ಆಪ್ ಕಾಪಿ ಕೊಟ್ರು ಸರ್, ಅದನ್ನ ನೋಡ.
ಅಲ್ಲಲ್ಲ, ವಾಟ್ಸ್ಆಪ್ ಕಾಪಿ ಅಧಿಕೃತ ಅಲ್ಲ. ನಿಮಗೆ ಏನಿದೆ ಒಂದು ಕಾಗದ ಲಿಖಿತವಾದ ಒಂದು ಡಾಕ್ಯುಮೆಂಟ್ ಏನು ಕೊಟ್ಟಿದ್ದಾರಾ?
ಇಲ್ಲ ಸರ್, ಕೇಳಿದೀವಿ, ಆರ್ಡರ್ ಏನ್ ಮಾಡ್ಯಾರ ಕೊಡ್ರ ಅಂತ ಕೇಳಿದ್ವಿ ಸರ್. ಇಲ್ಲ ನಾವು ಕೊಡಲ್ಲ, ಅದು ಬಹಳ ಸೂಕ್ಷ್ಮ ವಿಚಾರಗಳು, ನಾವು ಕೊಡಲ್ಲ ಹಂಗ ಬಯಾಂಡ್, ನೀವು ಬೇಕಾದ್ರೆ ಆಮೇಲೆ ಕೊಡ್ತೀವಿ ನಾವು, ಈ ನಿಮಗೆ ರೈಟ್ ನಾವು ಕೊಡಲ್ಲ.
ಈ ಮಾತು ಹೇಳ್ದವ್ರು ಯಾರು ನಿಮಗೆ?
ಮೇಡಮ್ ತಹಸೀಲ್ದಾರ್ ಮೇಡಮ್.
ತಹಸೀಲ್ದಾರ್ ಮೇಡಮ್
ಟೇಬಲ್ ನಾವು ಫೈಲ್ ಇಟ್ಟಿವಿ, ಫೈಲ್ ಎಲ್ಲ ನಾವು ನೋಡಕ್ ಆಗಂಗಿಲ್ಲ. ನೀವೇನಾದ್ರೂ ಕೋರ್ಟಿಗೆ ಹೋದ್ರು ನಾವು ಅವ್ರಿಗೆ ಆದೇಶ ಮಾಡಿವಿ, ಆದೇಶ ಕಾಪಿ ಸುತ್ತಾಗ ಆಗಿ ಅಲ್ಲಿ ವಾರ ಆಗಿದೆ. ನಾವು ಏನ್ ಮಾಡ್ಬೇಕ ನಾವು ಮಾಡ್ತೀವಿ. ನೀವೇನನ್ನ ಜಾಸ್ತಿ ಮಾತಾಡ್ರೆ 109 ನಿಮ್ಮ ಮೇಲೆ ಕೇಸ್ ಹಾಕಿ ರಿಜಿಸ್ಟರ್ ಮಾಡ್ತಾರೆ ನೋಡಂತ ನಮಗೆ ಅವಾಗ ಕಳ್ಸಿದ್ರು ಸರ್.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.